ಏ ದೀಪಿಕಾ, ಏನ ಇದು? ಹೆಂಗ ಬೇಕಾದಂಗ ಮಾತಾಡಕತ್ತಾರಲ್ಲ ದೀಪಿಕಾ, ಯಾರಿದು?
ಯಪ್ಪ, ನನ್ನ ಫ್ರೆಂಡ್ ಇಲ್ರಿ, ಅವ್ರ ಅತ್ತಿ ಇಲ್ಲ, ಅವ್ರ ಅತ್ತಿ ಅಕ್ಕ ಅಂತಿಕಿ. ಏನ ಆಕಿ ಈಕೆ ನನಗ ಕೊಡ್ಲೆ ಒಂದು ಕಪಾಳ ಗೆಡ್ಡಿಗೆ. ದೊಡ್ಡವರು ಸಣ್ಣರು ಅಂತ ಏನಾರ ಐತಾನ ಇಲ್ಲ? ಮರ್ಯಾದೆ ಕೊಡಕ್ಕೆ ಗೊತ್ತಾಕತಾನ ಇಲ್ಲ ನಿನಗೆ? ಏ ಸಂಗೀತ, ಹೇಳ, ಏನಿದು? ಹೇಳ್ತೀನಿ ಹೇಳ್ತೀನಿ, ನೀ ಸುಮ್ಮನಿರ್ವಾ. ಏನ ಎಲ್ಲದಾಳಕಿ? ಕರೀಕಿನ, ನಮ್ಮ ತಂಗಿ ಕರಿ, ಕರೀಕಿನ ಸಾವಿತ್ರಿ ಕರಿ. ಅದ ದೊಡ್ಡತ್ತಿಯರ್ ಹೇಳಿದ್ನಲ್ರಿ, ಹೊಲಕ್ಕೆ ಹೋಗ್ಯಾರಿ ಅವ್ರು. ಹೌದಾ? ಬರ್ಲಿಕ್ಕಿ ಬರ್ಲಿ, ನಿಮ್ಮದೆಲ್ಲ ಆಟ ಏನ ಬಟ್ಟ ಬಯಲು ಮಾಡ್ತಾನೆ, ನಿಮ್ದೆಲ್ಲ ಬಣ್ಣ ಬಯಲು ಮಾಡ್ತಾನೆ, ಬರ್ಲಿಕ್ಕಿ.
ಅಯ್ಯೋ ಇಲ್ರಿ ಅಜ್ಜಿ, ನಾನು ಆಕ್ಚುಲಿ ಇಲ್ಲಿ ಕೇಳ್ರಿ, ಇಲ್ಲಿ ನಾನು ದೀಪಿಕಾನ ಲಗ್ನ ಮಾಡ್ಕೊಳ್ಳೋ ಹುಡುಗಾರಿ. ಹೌದ್ರಿ, ನಾನು ಆಕಿ ಲಗ್ನ ಮಾಡ್ಕೊಳಕತ್ತೇವ್ರಿ ಅಜ್ಜಿ. ನೀವು ಯಾಕೆ ಏನೇನೋ ತಪ್ಪು ತಿಳ್ಕೊಳಕತ್ತೀರಿ? ದಯವಿಟ್ಟು ಹಂಗೆಲ್ಲ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ ಅಜ್ಜಿ. ಯವ್ವ, ಯಾಕ್ರಿ ಅಜ್ಜಿ, ನನಗೆ ಯಾಕೆ ಹೊಡೆದ್ರಿಪ್ಪ? ನಾ ಏನ್ ಮಾಡೇನಂತ ತಪ್ಪು?
ಅಜ್ಜಿ ಮತ್ತಂತೀಯ, ಹಾಕಲೇನ ಇನ್ನೊಂದು? ಇಲ್ಲೋಡಿಲೆ, ನಾ ಇನ್ನೂ ಅಜ್ಜಿ ಆಗಿಲ್ಲ ತಿಳ್ಕೊ. ಅಜ್ಜಿ ಗಿಜ್ಜಿ ಅಂದಿ ನೋಡ್ ಮತ್ತೆ ಬೆಂಡೆತ್ತಿ ಬದ್ನಿಕಾಯಿ ಬಜ್ಜಿ ಮಾಡ್ಬಿಡ್ತಾನೆ.
ಆ ಅಯ್ಯ, ಮತ್ ನಿಮ್ಗೆ ಏನಂತ ಕರಿಬೇಕ್ರಿ?
ನೋಡಪ್ಪ, ನನ್ನ ಹೆಸರು ಗಾಯತ್ರಿ ದೇವಿ, ಬೇಕಾರೆ ಆಂಟಿ ಅಂತ ಕರಿ, ನಡಿತೈತಿ.
ಹಾ.
ಸಂಗೀತ, ಕರಿ ಅವ್ರನ್ನ. ಹಾ ಹಾ, ಕರಿತೀನಿ. ದೊಡ್ಡತ್ತಿಯರ, ಸ್ವಲ್ಪ ಇತ್ತ ಬರ್ರಿ ದೊಡ್ಡತ್ತಿಯರ. ಏನು ಏನು ನಿಂದ? ಹಾ ರಾಹುಲ್, ನಿನಗೇನು ಆಗಿಲ್ಲ?
ಮುಖ ನೋಡಿಲಿ ಹೆಂಗ್ ಉಬ್ಬೈತಿ? ಹಾ, ಹಲ್ಲು ಹೊರಗ ಬಂದತಿ.
ಹಾ, ಅಲ್ಲ ಅದೇ.
ಕೈಯಾಗ ಏನಾರ ಉಂಗ್ರ ಹಾಕೊಂಡಿದ್ರೇನ ಪಸಂದ ರುಬ್ಯಾರಲ್ಲ, ಚರ್ಮ ಕಿತ್ತೈತ್ ಹಂಗ.
ಅಯ್ಯೋ ರಾಹುಲ್, ಸಾರಿ ರಾಹುಲ್, ಏನಿದೆ ನನ್ನ ಸಂಬಂಧ ನೀವು ಎಷ್ಟು ಕಷ್ಟಪಡಕತ್ರಿ ರಾಹುಲ್, ಸಾರಿ ರಾಹುಲ್, ನನ್ನಿಂದ ಇದೆಲ್ಲ ಆತ, ನಾನು ಕರಿಯಾಕ ಹೋಗ್ಬಾರ್ದಿತ್ತು ನಿಮಗೆ.
ದೀಪಿಕಾ, ನಾನು ಹೊರಗೆ ಬಿಟ್ಟಕ್ಕೆ ನಿನಗೆ, ನಾನು ಇಲ್ಲಿ ಇರಕೊಲ್ಲೆ.
ಏನೇ?
ಆ, ಏನಿಲ್ರಿ ಆಂಟಿ.
ಹೊರಗೆ ಬೆಟ್ಟ ಅದ್ಯಾ ಒಳಗೆ ಬೆಟ್ಟ ಅದ್ಯಾ ನೋಡು ಮತ್ತೆ, ಅಲ್ಲೇ ಬರ್ತಾನೆ, ನೀ ಎಲ್ಲಿ ಬೆಟ್ಟಕ್ಕಿ ಅಲ್ಲೇ ಬರ್ತಾನೆ.
ಆ, ಇಲ್ಲ ಇಲ್ರಿ, ನಾನು ನಮ್ಮ ಊರಿಗೆ ಹೋಗ್ಬಿಡ್ತೇನೆ, ಬಸ್ ಹತ್ತಿ ಹೋಗ್ಬಿಡ್ತೇನೆ ರೀ ನಾ.
ಹಾ, ಅಷ್ಟು ಮಾಡು, ಏನ ಜಗ ಬಿಡಿನ್. ಏನಾರ ಮತ್ತೆ ನಮ್ಮ ಮನೆ ಕಾಲಿಟ್ನಿ, ಆ ಹುಡುಗಿ ಬೆಟ್ಟ ಆದ್ನಿ ಅಂದಿ ಹಾಕಿ ನಾದೇ ಬಿಡ್ತಾನೆ ನಿನ್ನ.
ಆ, ಇಲ್ರಿ ಇಲ್ರಿ, ನಾನು ಬರ್ತೇನೆ ರೀ.
ಇಂದ್ರೆ ಬರ್ತೇನಲ್ಲ, ಹೋಗ್ತೇನ್ರಿ.
ಹಾನ್ ರೀ, ಹಾನ್ ರೀ, ಹಂಗಾರಿ ಅಷ್ಟ ಮಾಡ್ತೇನೆ ರೀ. ನಾನು ಹೋಗ್ತೀನಿ ದೀಪಿಕಾ, ಬಾಯ್.
ಏ ರಾಹುಲ್, ನಿಂದರ್ರಿ ರಾಹುಲ್, ನಿಂದರ್ರಿ ರಾಹುಲ್, ರಾಹುಲ್. ಎಷ್ಟು ಕೆಟ್ಟದಿರಿ ಅಜ್ಜಿ ಅಲ್ರಿ, ನನ್ನ ಮದುವೆ ಮಾಡ್ಕೊಳ್ಳೋ ಹುಡುಗಗೆ ಹೊಡೆದು ಕಳ್ಸೇ ಬಿಟ್ರಲ್ರಿಪ್ಪ ಮನೆಗೆ ಅವ್ರನ್ನ. ಏನು, ಅವಂಗ ನೀ ಮದುವೆ ಮಾಡ್ಕೊಳಕತ್ತಿದ್ದೆ? ಹಾಂ ಹೌದ್ರಿ. ಮತ್ತೆ ನಿಮ್ಮ ಅಪ್ಪ ಅಮ್ಮ ಅದು ಎಲ್ಲದಾರ? ಹ್ಞೂ, ಊರಾಗದಾರಿ. ಮತ್ತೆ ಊರಾಗಿದ್ರಿ ಇವ ಕಿಲ್ ಬಂದಾನ? ಹಾಂ, ಮತ್ತೆ ಇಲ್ಲೇ ಬೆಟ್ಟಾಗತ್ರಿ ನೀವು ಕದ್ದು ಮುಚ್ಚಿ ಕದ್ದು ಮುಚ್ಚಿ. ಅಲ್ಲೇ ಅಪ್ಪ ಅಮ್ಮನ ಜೋಡಿನ ಇರ್ತಿದ್ರಲ್ಲ ಎಲ್ಲಾರು ಸೇರಿ, ಅಲ್ಲೇ ಲಗ್ನ ಮಾಡ್ಕೊಳಕ್ ಬರ್ತಿತ್ತಲ್ಲ, ಸಪ್ರೇಟ್ ಲಗ್ನ ಮಾಡ್ಕೊಳ್ಳೋದೇನಿದೆ ಮಾತುಕತೆ?
ಅದು ಹಂಗಲ್ರಿ, ನಮ್ಮ ಮನ್ಯಾಗ ಯಾರು ಒಪ್ಕೊಂಡಿದ್ದಿಲ್ಲ ಅದಕ್ಕೆ. ಓಹೋ, ಅದ ಮತ್ತೆ ನಾ ಆವಾಗಿಂದ ಅದನ್ನೇ ಹೇಳಕತ್ತನಲ್ಲ, ಅಪ್ಪ ಅಮ್ಮಗೆ ಗೊತ್ತಿಲ್ಲದೆ ಇಷ್ಟ ಇಲ್ಲದೆ ಲಗ್ನ ಮಾಡ್ಕೊಳಕತ್ತಿ ಅಂದ್ರೆ ನೀನು ಲವ್ ಮ್ಯಾರೇಜೇ ಮಾಡ್ಕೊಳಕತ್ತಿ, ಹೌದಿಲ್ಲ? ಹಾಂ ಹೌದ್ರಿ, ಯಾಕಂದ್ರೆ ಅವರು ನಮ್ಮ ಜೊತೆನೇ ಕೆಲಸ ಮಾಡ್ತಾರೆ, ಚಲೋ ಅದಾರ್ರಿ. ಆದ್ರೆ ನಮ್ಮ ಮನ್ಯಾಗ ಒಪ್ಕೊಳಕತ್ತಿದ್ದಿಲ್ರಿ. ಆದ್ರೆ ಆಮೇಲೆ ಇದು ಸಂಗೀತ ಮಾತಾಡಿ ಒಪ್ಪಿಸ್ತಿದ್ಲ ರೀ. ಯವ್ವ, ನೀನು ಒಪ್ಪಿಸ್ತಿದ್ದೆ? ಹಾಂ ಹಾಂ ಇಲ್ರಿ, ಅಂದ್ರೆ ದೀಪಿಕಾರ ಅಪ್ಪ ಅಮ್ಮ ನನಗೆ ಭಾಳ ಪರಿಚಯ ಅದಾರಲ್ರಿ, ಅದಕ್ಕೆ ಹೇಳತ್ತೇನಂತ ಮಾಡಿದ್ದೆ ರೀ. ಏನು ಹೇಳ್ತೇನಂತ ಮಾಡಿದ್ದಿ? ಅಂದ್ರೆ ಮದುವೆ ಮಾಡ್ರಿ ದೌಡ ದೀಪಿಕಾ ಅಂದ ಅಂತ ಹೇಳ್ಬೇಕಂತ ಮಾಡಿದ್ದೆ ರೀ ಅಷ್ಟೇ ರೀ. ಯಾರು ಈಗ ಬಂದಿದ್ನಲ್ಲ ಆ ಹುಡುಗನ್ ಕೂಡ ಅಂದ್ರಿ ಅವರಿಬ್ಬರು ಇಷ್ಟಪಟ್ಟಾರಲ್ರಿ, ಹಾಗಾಗಿ ಚಲೋ ಹುಡುಗ ಅದಾನ ಅನ್ನಿಸ್ತ್ರಿ ನನಗೂ. ಹಾಗಾಗಿ ಅವ್ರ ಅಪ್ಪ ಅಮ್ಮಗೆ ಒಂದು ಮಾತು ತಿಳಿಸ್ಬೇಕಂತ ಮಾಡಿದ್ದೆ ರೀ. ಈಗ ಅವ್ರ ಅಪ್ಪ ಅಮ್ಮ ಕಣ್ಣು ಕಾಣಂಗಿಲ್ಲನ ಚಲೋ ಹುಡುಗ ಅದಾನ ಇಲ್ಲ ಅಂತೇಳಿ? ಹಾಂ, ಅವರ ಬ್ಯಾಡ ಅಂತ ತೆಗೆದು ಹೋಗದಾರ. ಮತ್ತು ನಿಂದೇನಿಲ್ಲ ನಡುವೆ ಕಡ್ಡಿ ಅಡ್ಡಾಡ್ಸೋದು? ಹಾಂ, ಏನೇ ಅದು ಹಂಗಲ್ರಿ. ಹಂಗೂ ಅಲ್ಲ ಹಿಂಗೂ ಅಲ್ಲ, ಏನೇ ನೀನು ಒಂದು ಮನೆ ಸೊಸೆದಿ, ಏನೇ ಇನ್ನೊಬ್ಬರ ಮನಿದೆ ಹಾಳು ಮಾಡಕ್ಕೆ ಹೋಗ್ಬೇಡ, ಏನ ನಿಂದ ನೀನು ನೋಡ್ಕೋ ಸಂಸಾರ ಫಸ್ಟ್. ಅದು ಅದು ಹಂಗಲ್ರಿ. ಯಾಕ ನಿಮ್ಮ ಅತ್ತಿ ಮಾವು ಹೇಳ ಬಂದ್ಮೇಲೆ ಹೇಳ ಚಂದ ಹಿಡ್ದು ಹೊರಗಾಕಿಕಿನ ಇನ್ನೊಬ್ಬರದ್ದು ಲವ್ ಮ್ಯಾರೇಜ್ ಮಾಡ್ದಾಕ ಓಡಾಡಕತ್ತಾಳಿಕಿ ಅಂತ ಹೇಳೇನ? ಹಂಗಲ್ರಿ ದೊಡ್ಡತ್ತಿಯಾರ, ನೀವು ಯಾಕೆ ಈ ವಿಷಯನ ಅಷ್ಟು ದೊಡ್ಡದು ಮಾಡಕತ್ತೀರ ಅಂತ ನನಗೆ ಗೊತ್ತಾಗವಲ್ರಿ. ಈಗ ಎಲ್ಲರೂ ಭಾಳ ಮಂದಿ ಮಾಡ್ಕೊಂತಾರ್ರಿ ಹಂಗೆ ಲಗ್ನ, ಅದೇನು ದೊಡ್ಡ ದೊಡ್ಡ ವಿಷಯ ಅಲ್ರಿ. ನೀವು ಯಾಕೆ ಅಷ್ಟು ದೊಡ್ಡದು ಮಾಡಕತ್ತೀರಿ ನನಗೆ ತಿಳಿವಲ್ರಿ. ನೀನು ಲವ್ ಮ್ಯಾರೇಜ್ ಮಾಡ್ಕೊಳ್ಳೋದು ನಿನಗೆ ದೊಡ್ಡ ವಿಷಯ ಅಲ್ಲ? ಅಪ್ಪ ಅಮ್ಮನ ಬಿಟ್ಟು ಗೆಳತಿ ಮನೆ ಆಗದು, ಗೆಳತಿ ಕೂಡ ಗೆಳತಿ ಅಕ್ಕಿ ಕಾಳು ಹಾಕಿದ್ರೆ ಸಾಕನ? ಅಪ್ಪ ಅಮ್ಮ ಇಷ್ಟು ದಿನ ಹಡದು ಹಿಂಗಿ ದೊಡ್ಡದು ಮಾಡಿ ಬೆಳೆಸಿ ಎಲ್ಲ ಮಾಡಿರ್ತಾರೆ, ಅವ್ರು ಬೇಡ. ಗೆಳತಿ ಎಂದೆಲ್ಲ ಸಿಕ್ಕಿದ ಗೆಳತಿಗೆ ಆಕಿನ ಕರ್ಕೊಂಡು ಆಕಿ ಕಡೆಯಿಂದ ಅಕ್ಕಿ ಕಾಳು ಹಾಕ್ಸ್ಕೊಂಡ್ಬಿಡ್ತಾನೆ. ಹಾಂ, ನಿನ್ನ ಪ್ರಕಾರ ಅದು ಕರೆಕ್ಟನ? ಇಲ್ರಿ, ನಾ ಹಂಗೆ ಹೇಳಕತ್ತಿಲ್ರಿ, ಅವ್ರ ಅಪ್ಪ ಅಮ್ಮ ನಾ ಒಪ್ಪಿಸ್ತಿದ್ದೆ ರೀ. ಹೆಂಗೆ ಒಪ್ಪಿಸ್ತಿದ್ದಿ ಅಂದ್ರೆ ಹಂಗಲ್ರಿ, ಒಟ್ಟು ಹೇಳ್ತಿದ್ದೆ, ಅವ್ರು ಒಪ್ಕೊಂಡ್ರೆ ಮಾಡಕ್ಕೆ ಬರ್ತಿತ್ರಿ ಲಗ್ನ. ಇಲ್ಲೋಡುವ, ನೀ ಸುತ್ತಿ ಬಳಸಿ ಸುತ್ತಿ ಬಳಸಿ ಏನೇನೋ ಮಾತಾಡಕತ್ತಿ, ಏನ ಬಿಟ್ಟು ಬಿಡಿದನೆ. ಈ ಹುಡುಗಿ ಕಳ್ಸಿದನ ಮನೆಗೆ, ಅವ್ರ ಮನೆಗೆ ಕಳ್ಸಿದನ. ಅದೇ ಕಳಸಂದ್ಯಾ ಅಷ್ಟೇ. ಹಾಂ ಹ್ಞೂ ರೀ. ಸಂಗೀತ, ದೀಪಿಕಾ, ನೀ ಒಳಗೆ ಬಾ, ನಿನ್ನ ಜೊತೆ ಮಾತಾಡ್ತೀನಿ. ಹಾಂ ಹಾಂ. ಮಳ್ಳ್ಯಾರ ಊರು ಮಳ್ಳ್ಯಾರ, ಇಡೀ ಖಾನ್ದಾನ ಹದಗೆಡ್ಸ್ಬೇಕಂತ ಮಾಡ್ಯಾರಣ.